ನಮಸ್ಕಾರ guys, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧನುಷ್ ಮಾತಾಡ್ತಾ ಇರೋದು. ಯುವರಾಜ್ ಸಿಂಗ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಪದಗಳೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಅಂಥ ಒಳ್ಳೆ ಅದ್ಭುತವಾದ ವ್ಯಕ್ತಿ, ಅದ್ಭುತ Cricket ಇಟ್ಟಿರುವಂಥ ವ್ಯಕ್ತಿ. ಯಾಕೆ ಅಂತಂದ್ರೆ ಅವರು ಫೀಲ್ಡಿಗೆ ಬಂದು ಬ್ಯಾಟಿಂಗ್ ನಿಂತ್ರೆ ಎದುರುಗಡೆ ಎದುರುಗಡೆ ಇರೋ ಟೀಮ್ ಅವರು ಫುಲ್ಲು ಅದ್ರೋಗ್ತಿದ್ರು. ಯಾಕೆಂದ್ರೆ ಅವರ ಆರ್ಭಟ ಹಂಗಿರ್ತಿತ್ತು ಬ್ಯಾಟಿಂಗಲ್ಲಿ. ಬ್ಯಾಟಿಂಗ್ ಅಂತಂತಲ್ಲ, ಆಲ್ ಗ್ರೌಂಡ್ ಯಾವುದು ಒಂದು ಫೀಲ್ಡಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಇಲ್ಲ ಬೌಲಿಂಗ್ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಅವರು ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಒಂಥರ ದಾದಾ ಇದ್ದಂಗೆ ಅವರು. ಅವ್ರು ಬಂದರೆ ಮುಗೀತು. ಈಗ ಹೆಂಗೆ ಅಂದರೆ ಫಿಲಮಲ್ಲಿ ಹೀರೋ ಬಂದು ನಿಂತ್ಕೊಂಡ್ರೆ ಅವರೇ ಗೆಲ್ತಾರೆ ಅಂತ ಅದೇ ಅದೇ ರೀತಿ ಅವ್ರದ್ದು ಪರ್ಫಾರ್ಮೆನ್ಸ್ ಇರ್ತಿತ್ತು. ಹೊಡಿ ಬಡಿ ಆಟ ಅವ್ರದ್ದು. ಒಂದು ಔಟ್ ಆಗಬೇಕಿಲ್ಲ, ಹೊಡಿತಾ ಇರಬೇಕು, ಆ ಥರ ಆಟ ಇರ್ತಿದ್ದವರು ಅವ್ರದ್ದು. ಈಗಲೂ ನನಗೆ ಅವ್ರದ್ದು ಮ್ಯಾಚು ಇಂಡಿಯಾ ಮತ್ತು ಇಂಗ್ಲೆಂಡು ಸೆಮಿಫೈನಲ್ ಮ್ಯಾಚ್ ಅನ್ನೋದು T20 world ಕಪ್ಪಲ್ಲಿ ಆ ಮ್ಯಾಚ್ ನೋಡೋದಕ್ಕೆ ಈಗಲೂ ಒಂಥರ ಖುಷಿ, ಒಂಥರ ರೋಮಾಂಚನ ಆಯ್ತದೆ ಅದು ನೋಡ್ತಾ ಇದ್ರೆ. ಈಗಲೂ ಕೂಡ ಎಷ್ಟೋ ಸತಿ, ಒಂದು 100 ಸಲ ನೋಡಿದ್ದೇನೇನೋ. ಈಗಲೂ ಕೂಡ ನಮ್ಮ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರೆ ಏನೋ ಒಂಥರ ರೋಮಾಂಚನ ಅನ್ಸುತ್ತೆ. ಯಾಕೆ ಅಂತಂದರೆ 6 ಬಾಲ್ಗೆ 6 ಸಿಕ್ಸು, ಅದು ಆಗಿನ ಕಾಲದಲ್ಲಿ ಹೊಡೆದ್ರು ಅಂತಂದರೆ, ಹೊಡೆದಿದ್ದಾರೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದು ನಮ್ಮ ಇಂಡಿಯನ್ ಪ್ಲೇಯರ್, ಅದು ನಮ್ಮ ಯುವರಾಜ್ ಸಿಂಗ್ ಅವರು. ಒಂಥರ ಖುಷಿ ಆಗುತ್ತೆ. ಅದು ಇಂಗ್ಲೆಂಡ್ ಮೇಲೇ. ಇಂಗ್ಲೆಂಡ್ ಅಂದರೆ ನಮ್ಮ ಅದು Cricket ಕಂಡಿಡ್ದು ಇದು ದೇಶ ಅದು. ಆ ಟೀಮ್ ಮೇಲೇ ಆ ಥರ ನಾಯಿಗೆ ಹೊಡೆದಂಗೆ ಹೊಡೆದ್ರು 6 ಬಾಲ್ಗೆ 6 ಸಿಕ್ಸು. ಅಂಥ ಆಟನ ನಾನು ಇದುವರೆಗೂ ಯಾರಲ್ಲೂ ನೋಡಿಲ್ಲ ಯುವರಾಜ್ ಸಿಂಗ್ ಅವರ ಥರ ಆಟ ಆಡೋದನ್ನ. ಯಾಕೆ ಅಂದರೆ ಯುವರಾಜ್ ಸಿಂಗ್ಗೆ ಆ ಪ್ಲೇಸ್ಗೆ ರಿಪ್ಲೇಸ್ಮೆಂಟ್ ಯಾರೂ ಕೂಡ ಬರೋದಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ ಅಂತಲೇ ಹೇಳ್ಬೋದು. ಎಂಥ ಪ್ಲೇಯರೇ ಬರಲಿ, ಯಾರೇ ಬರಲಿ, ಆ ಪ್ಲೇಸ್ಗೆ ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಯುವರಾಜ್ ಸಿಂಗ್ ಯಾವತ್ತೂ. ಆಮೇಲೆ ಇನ್ನೊಂದು ಹೇಳಬೇಕು, ಅವ್ರ ಬಗ್ಗೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ವೃತ್ತಿ ಜೀವನದಲ್ಲಿ, Cricket ಜೀವನದಲ್ಲಿ ಅವ್ರು Cricket ಆಡ್ತಾ ಆಡ್ತಾ ಮಧ್ಯದಲ್ಲಿ ಅವರಿಗೆ ಪಾಪ ಒಂದು ರೋಗ ಕಾಣಿಸ್ಕೊಳ್ಳುತ್ತೆ. ಏನು ಅಂದರೆ ಕ್ಯಾನ್ಸರ್, ಅಂದರೆ ಬ್ರೈನ್ ಟ್ಯೂಮರ್ ಕಾಣಿಸ್ಕೊಳ್ಳುತ್ತೆ. ಅವ್ರು ನೋಡಿ ಅದನ್ನ ಗುಣ ಆಗಿ ಬಂದು Cricket ಆಡ್ತಾರೆ. ಆ ಪಾಪ ಆಡ್ತಾ ಆಡ್ತಾ ಅವ್ರಿಗೆ ಬ್ಲಡ್ ವಾಮಿಟ್ ಬರುತ್ತೆ, ಹಂಗೂ ಬಿಡೋದಿಲ್ಲ. ಅವ್ರ ಮ್ಯಾಚ್ ಗೆಲ್ಲಿಸಿ ಅವರು ಅಲ್ಲಿಂದ ಹೊರಡ್ತಾರೆ. ನೋಡಿ, ಅಷ್ಟೆಲ್ಲ ಇದ್ದುವೆ ಈಗಲೂ ಇದು ಅವ್ರು ಬಂದು Cricket ಆಡಿ ಅದು ಕೂಡ ಗೆಲ್ಲಿಸ್ತಾರೆ, ಸುಮ್ಮನೆ ಆಡೋದಿಲ್ಲ, ಒಳ್ಳೆ ಆಟನ ಆಡಿ ಗೆಲ್ಲಿಸ್ತಾರೆ ಮ್ಯಾಚ್ನ. ಇಂಥ ವ್ಯಕ್ತಿ ಬಗ್ಗೆ ಹೇಳೋದಕ್ಕೆ ನಿಜವೂ ಅಸಾಧ್ಯ ಅಂತಲೇ ಹೇಳ್ಬೋದು. ಏನು ಅಂತ ಹೇಳೋದು, ನಿಜವೂ ಇಂಥ ವ್ಯಕ್ತಿನ ಪಡೆದಿರೋ ನಾವೇ ಧನ್ಯ ಅಂತ ಹೇಳ್ಬೋದು. ನಮ್ಮ ಇಂಡಿಯಾ Cricket ಟೀಮ್ ಬಂದಿರೋದು, ನಮ್ಮ ಎಲ್ಲ ಇಂಡಿಯನ್ಸು ಕೂಡ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು ಅಂಥ ವ್ಯಕ್ತಿಗೆ. ನಿಜವಾಗ್ಲೂ ಆ ಆಟ ನೀವು ನಿಜವಾಗ್ಲೂ ನೆಕ್ಸ್ಟು ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ ಅಂತಲೇ ಹೇಳ್ಬೋದು. ಆ ಥರ ಹೆಂಗೆ ಅಂದರೆ ಅವ್ರು ಬಂದರೆ ಮುಗೀತು, ಪಕ್ಕಾ ರನ್ ಬರುತ್ತೆ ಅಂತ ಎಲ್ಲರೂ ಕನ್ಫರ್ಮ್ ಆಗಿರ್ತಿದ್ರು. ಅಂಥ ಆಟ ಅವರು ಆಡ್ತಿದ್ದು. ನಿಜವಾಗ್ಲೂ ಅವರು ರಿಟೈರ್ಮೆಂಟ್ ಕೊಟ್ಟಿದ್ದು ನನಗೂ ಬೇಜಾರಾಯಿತು ಅವಾಗ ಆ ಟೈಮಲ್ಲಿ. ಯಾಕೆಂದ್ರೆ ಪಾಪ ಅಂತ ಕಾಯಿಲೆ ಹಿಡ್ಕೊಂಡು ಆಡಿ ಬಂದು ಮ್ಯಾಚ್ ಗೆಲ್ಸೋದು ಅಂದರೆ ಸುಮ್ಮನೆ ಅಲ್ಲ. ಯಾಕೆ ಅಂದರೆ ಆಮೇಲೆ IPL ಅಷ್ಟೇ ಏನು ಅಂತ ತೋರಿಸಿದ್ದಾರೆ. IPL ಆಗಿರ್ಬೋದು, ಮತ್ತು ಇಂಟರ್ನ್ಯಾಷನಲ್ ಮ್ಯಾಚ್ಗಳಲ್ಲಾಗಿರ್ಬೋದು, ವರ್ಲ್ಡ್ ಕಪ್ಪಲ್ಲಾಗಿರ್ಬೋದು, ಆಮೇಲೆ ಪ್ರತಿಯೊಂದು ಮ್ಯಾಚಲ್ಲೂ ಅವ್ರು ಏನು ಅಂತ ತೋರಿಸಿದ್ದಾರೆ. ಎಲ್ಲೋ ಒಂದೊಂದು ಮ್ಯಾಚ್ ಮಾತ್ರ ಆಡದೇನೆ ಔಟ್ ಆಗಿರ್ಬೋದು. ಆದರೂ ಇಂಥ ವ್ಯಕ್ತಿ ಬಗ್ಗೆ ಹೇಳೋದಕ್ಕೆ ನಿಜ ನನಗೆ ತುಂಬಾ ಖುಷಿ ಆಗ್ತಿದೆ. ನಮ್ಮ ಇಂಡಿಯಾ ಒಂಥರ ನಮ್ಮ ಇಂಡಿಯಾದವರು ಅಂತ ಹೇಳೋದಕ್ಕೆ ಯುವರಾಜ್ ಸಿಂಗ್ ಅವ್ರನ್ನ ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ತೀನಿ. ಅಷ್ಟು ಖುಷಿಯಾಗುತ್ತೆ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್.